ಕೋಲಾರ ನಗರದ ಮೆಥೋಡಿಸ್ಟ್ ಚರ್ಚ್ನಲ್ಲಿ ಆಯೋಜಿಸಲಾಗಿದ್ದ 2026ನೇ ಸಾಲಿನ ಪೂರ್ಣಾಂಗಿಗಳ ಸ್ವೀಕಾರದ ವಿಶೇಷ ಆರಾಧನಾ ಕಾರ್ಯಕ್ರಮವು ಭಕ್ತಿಭಾವದಿಂದ ನೆರವೇರಿತು. ಕಾರ್ಯಕ್ರಮದ ಆರಂಭದಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಭಕ್ತರು ಚರ್ಚ್ಗೆ ಆಗಮಿಸಿದ್ದರು. ನಂತರ ಬೆಂಗಳೂರಿನಿಂದ ಆಗಮಿಸಿದ್ದ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಅವರು ಸುಮಾರು 55ಕ್ಕೂ ಹೆಚ್ಚು ಮಂದಿಗೆ ಮೆಥೋಡಿಸ್ಟ್ ಚರ್ಚ್ನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಪೂರ್ಣ ಪ್ರಮಾಣದ ಸದಸ್ಯತ್ವ ನೀಡಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ದೀಕ್ಷೆ ನೀಡಿದರು. ಇದರಿಂದ ಇನ್ನು ಮುಂದೆ ಪೂರ್ಣಾಂಗಿಗಳಾಗಿ ಸ್ವೀಕಾರ ಪಡೆದವರು ಚರ್ಚ್ನಲ್ಲಿ ನಡೆಯುವ ಎಲ್ಲಾ ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅರ್ಹರಾಗಿರುತ್ತಾರೆ. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಪೂರ್ಣಾಂಗಿಗಳಾಗಿ ಸ್ವೀಕಾರ ಪಡೆದವರು ಮದುವೆಗೆ ಅರ್ಹರಾಗುವ ಜೊತೆಗೆ ಚರ್ಚ್ ಕಮಿಟಿ ಸದಸ್ಯತ್ವ ಪಡೆಯುವ ಅವಕಾಶವನ್ನು ಕೂಡ ಹೊಂದಿರುತ್ತಾರೆ. 12 ವರ್ಷ ಮೇಲ್ಪಟ್ಟವರನ್ನು ಮಾತ್ರ ಪೂರ್ಣಾಂಗಿಗಳಾಗಿ ಸ್ವೀಕರಿಸುತ್ತಿದ್ದೇವೆ. ಕಾರ್ಯಕ್ರಮದ ಬಳಿಕ ಮಾತನಾಡಿದ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಅವರು, ಮೆಥೋಡಿಸ್ಟ್ ಚರ್ಚ್ನಲ್ಲಿ ಇಂದು ನಡೆದ ಪೂರ್ಣಾಂಗಿಗಳ ಸ್ವೀಕಾರದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ಭಾಗವಹಿಸಿದ ಎಲ್ಲರೂ ಅಪಾರ ಉತ್ಸಾಹ ಮತ್ತು ಭಕ್ತಿಭಾವದಿಂದ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ಹೇಳಿದರು. ಇನ್ನು ಮುಂದಿನ ದಿನಗಳಲ್ಲಿ ಚರ್ಚ್ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಅವರು ಮಾಹಿತಿ ನೀಡಿದರು.
ರೀಜನಲ್ ಕಾನ್ಫರೆನ್ಸ್ನ ಧರ್ಮಾಧ್ಯಕ್ಷನಾಗಿ ಈ ಕೋಲಾರ್ ಒಂದು ನಮ್ಮ ಮೆಥಡಿಸ್ಟ್ ಸಭೆಗೆ ನಾನು ವಿಸಿಟ್ ಮಾಡುವಂಥ ಭಾಗ್ಯ ನಮ್ಮ ತಂದೆಯಾದ ದೇವರು ನಮಗೆ ಒದಗಿಸಿಕೊಟ್ಟಿದ್ದಕ್ಕಾಗಿ ಆತನಿಗೆ ಉಪಕಾರ ಸಲ್ಲಿಸ್ತೇನೆ. ಮತ್ತು ಇಲ್ಲಿರುವಂಥ ಸಭೆಗಳು, ಇಲ್ಲಿರುವಂಥ ಇನ್ಸ್ಟಿಟ್ಯೂಷನ್ಸ್ಗಳು ನೋಡಿ ನಾನು ದೇವರನ್ನು ಕೊಂಡಾಡ್ತೇನೆ. ಮತ್ತು ಬರುವ ದಿವಸಗಳಲ್ಲಿ ನಾವು ಒಂದು ವಿಶೇಷವಾದ ರೀತಿಯಲ್ಲಿ ಈ ಕೋಲಾರ ಡಿಸ್ಟ್ರಿಕ್ಟ್ನಲ್ಲಿ ಒಂದು ಡೆವಲಪ್ಮೆಂಟನ್ನು ಮಾಡುವಂಥ ಒಂದು ಯೋಜನೆಯನ್ನು ಕೂಡ ನಾವು ಹಾಕಿಕೊಂಡಿದ್ದೇವೆ. ಮತ್ತು ಇಲ್ಲಿರುವಂಥ ನಮ್ಮ ಸಭೆಯ ಜನರು ಬಹಳ ಒಂದು ಉತ್ಸುಕತೆಯಿಂದ, ಒಂದು ಐಕ್ಯತೆಯಿಂದ ಒಂದು ದೊಡ್ಡ ಒಂದು ಸಮಾರಂಭ ಇವತ್ತು ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಉಪಕಾರ ಹೇಳ್ತೇನೆ. ಅವರು ಹಾಕಿಕೊಂಡಂಥ ಎಲ್ಲ ಯೋಜನೆಗಳನ್ನು ದೇವರು ಆಶೀರ್ವದಿಸಲಿ. ಇಲ್ಲಿರುವಂಥ ನಮ್ಮ ಸ್ಕೂಲ್ಸ್ಗಳು ಮತ್ತು ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳು ಕೂಡ ದೇವರು ಆಶೀರ್ವದಿಸಲಿ. ಇನ್ನೊಂದು ಆವರ್ತಿ ಇವತ್ತು ನಮಗೆ ಸಹಕರಿಸಿದಂಥ ಎಲ್ಲ ನಿಮ್ಮ ಪ್ರಿಯರಿಗೆ ನಾನು ಹೃದಯಪೂರ್ವಕವಾಗಿ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ ಪರವಾಗಿ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸುವಂತನಾಗಿದ್ದೇನೆ.